ಮೇರಿ ಕ್ಯೂರಿಯ ಹೆಸರು ಗೊತ್ತಿದೆಯಲ್ಲ? ಮೇರಿ ಕ್ಯೂರಿ ಒಬ್ಬ ವ್ಯಕ್ತಿಯೊಂದಿಗೆ ಸಂಬಂಧ ಹೊಂದಿದ್ದಳು. ಅವನು ಅವಳ ಸಹೋದ್ಯೋಗಿಯ ಶಿಷ್ಯನಿರಬೇಕು ಬಹುಶಃ. ಆ ಸಂಬಂಧವನ್ನು ವ್ಯಭಿಚಾರ ಅಂತ ಕರೆದರು. ಆಮೇಲೆ ಎರಡು ಬಾರಿ ನೊಬೆಲ್ ಸಿಕ್ಕ ಮೇಲೆ ಅವರ ಸಾರ್ವಜನಿಕ ಅಭಿನಂದನೆ ನಡೆಯಬೇಕಿತ್ತು ಎಲ್ಲೋ. ಆಗ ಕೆಲವು ಜನರು ತಡೆಯಲು ಪ್ರಯತ್ನಿಸಿದರು. ನಿಮ್ಮದು ಈ ರೀತಿ ಅಸಮರ್ಪಕ ಸಂಬಂಧ ಇದೆ ಬೇರೆ ಗಂಡಸಿನ ಜೊತೆ, ನೀವು ರಾಜನೊಂದಿಗೆ ಕೈಕುಲುಕಬೇಡಿ. ರಾಜ ಏನು ಒಬ್ಬ ವ್ಯಭಿಚಾರಿಣಿ ಜೊತೆ ಕೈಕುಲುಕ್ತಾನ, ನೀವು ಪತಿತೆ ಅಂತ. ಅವಳು ಪತಿತೆ ಆಗಿರಲಿಲ್ಲ, ವಿಜ್ಞಾನಿ ಆಗಿದ್ದಳು. ನಾನು ಹೋಗ್ತೀನಿ, ಕೈ ಕೂಡ ಕುಲುಕ್ತೀನಿ, ನನ್ನ ಅಭಿನಂದನೆ ನಡೀತಾ ಇದೆ, ಸ್ವೀಕರಿಸ್ತೀನಿ. ನಾನು ಏನು ಅಂತ ತಿಳಿಯಬೇಕಿದ್ದರೆ ನನ್ನ ಕೆಲಸ ನೋಡಿ. ನನ್ನ ಖಾಸಗಿ ಜೀವನದಲ್ಲಿ ಇಣುಕುವ ಅಗತ್ಯ ಇಲ್ಲ. ಎರಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನನಗೆ ನೊಬೆಲ್ ಪ್ರೈಸ್ ಸಿಕ್ಕಿದೆ, ನಾನು ಅಂತಹವಳು. ಈಗ ಈ ಕಥೆಗಳು ಏನು ಸಂಪೂರ್ಣವಾಗಿ ಬೇಸರ ತರಿಸುವಂತಹದ್ದ? ಹಾಗಾದ್ರೆ ನಿಮಗೆ ಯಾಕೆ ಗೊತ್ತಿಲ್ಲ? ಭಾರತೀಯ ವಿಜ್ಞಾನಿಗಳ ಕಥೆಗಳನ್ನು ನಿಮಗೆ ಯಾಕೆ ಹೇಳಿಲ್ಲ? ಅವರ ಬಗ್ಗೆಯೂ ತಿಳಿದುಕೊಳ್ಳೋದು ಋಷಿಗಳ ಬಗ್ಗೆ ತಿಳಿದುಕೊಳ್ಳುವಷ್ಟೇ ಮುಖ್ಯ. ವೈಜ್ಞಾನಿಕ ದೃಷ್ಟಿಕೋನದಿಂದ ಅಂಧವಿಶ್ವಾಸ ಮತ್ತು ಡೊಂಗಿ ಧರ್ಮಗುರುಗಳಿಂದ ದೂರ ಇರ್ತೀರಿ. ಹಲವಾರು ಮುಕ್ತಿಯ ಹಾದಿಗಳು ತೆರೆದುಕೊಳ್ಳುತ್ತವೆ.